ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯ ಆಷಾಢ ಏಕಾದಶಿ ಪೂಜೆ ಹೇಗಿದೆ ಅಂತ ನೋಡೋಣ ಬನ್ನಿ. ಬೆಳಗಿನ ಬಾಗಲು ಪೂಜೆ, ರಂಗೋಲಿ ಬಿಡಿಸಿರೋದು ನೋಡಿ ಹೇಗೆ ಬಿಡಿಸಿದ್ದೀನಿ ಅಂತ ಹೇಳಿ. ನನಗೆ ತಿಳಿದಿರುವ ಹಾಗೆ ಸ್ವಲ್ಪ ಮಟ್ಟಿಗೆ ರಂಗೋಲಿ ಬಿಡಿಸ್ತೀನಿ, ಅದು ಹೇಗೆ ಬಂದಿದೆ ಅಂತ ಹೇಳಿ ಫ್ರೆಂಡ್ಸ್. ದೇವರು ಮನೆಯಲ್ಲಿ ಪೂಜೆ. ಈ ಹಬ್ಬನ ನಮ್ಮ ಕಡೆ ಮೂರು ದಿನ ಮಾಡ್ತಾರೆ. ಒಂದಿನ ಖಾರ, ಒಂದಿನ ಸ್ವೀಟ್, ಒಂದಿನ ದಾಸಪ್ಪ ಅಂತ ನೀಡಿಸ್ತಾರೆ. ಉಪದಾನಕ್ಕೆ ಹೋಗೋದೇ ಈ ಹಬ್ಬದ ವಿಶೇಷ. ಇದರಲ್ಲಿ ಎಲ್ಲರೂ ಸಂಬಂಧಿಕರೆಲ್ಲ ಸೇರಿ ಹಬ್ಬ ಆಚರಿಸೋದೇ ಒಂದು ಖುಷಿ.
ಈ ಹಬ್ಬದ ವಿಶೇಷ ನೋಡಿ ಫ್ರೆಂಡ್ಸ್, ನಮ್ಮ ಊರ ಕಡೆ ಎಲ್ಲ ಹಿರಿಯರ ಪೂಜೆ ಅಂತ ಮಾಡ್ತೀವಲ್ಲ, ಅದೇ ಥರ ಈ ಏಕಾದಶಿಯಲ್ಲಿ ಸತ್ತಿದ ಗುಡ್ಡೆ ಹತ್ರ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ಹೋಗಿ ಅಲ್ಲೆಲ್ಲ ಇಟ್ಟು ಅದ್ರ ಮೇಲೆ ಪೂಜೆ ಮಾಡಿ ಆಮೇಲೆ ಎಲ್ಲರೂ ಹಂಚ್ಕೊಂಡು ತಿಂದು ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲ ಮಾತಾಡ್ಕೊಂಡು ಸಂಬಂಧಿಕರೆಲ್ಲ ಬಂದಿರ್ತಾರೆ, ಎಲ್ಲ ಮಾತಾಡಿ ಮುಗಿಸಿ ಆಮೇಲೆ ಲಾಸ್ಟಿಗೆ ಮನೆಗೋಗಿ ಊಟ ಮಾಡಿ ಮಲಗಿದ್ರೆ ಹಬ್ಬ ಮುಗೀತು.
ನಮ್ಮ ಮನೆಯಲ್ಲಿ ಮಾಡಿದ ವಿಶೇಷ ಅಡಿಗೆ ನೋಡಿ ಇದೆ ಫ್ರೆಂಡ್ಸ್, ಹಬ್ಬಕ್ಕಾಗಿ ವಿಶೇಷ ಅಡಿಗೆ.
ವಿಡಿಯೋ ರೆಕಾರ್ಡ್ ಮಾಡುವಾಗ ಏನಾದರೂ ತಪ್ಪಾಗಿ ಮಾತಾಡಿದ್ದರೆ ಕ್ಷಮಿಸಿ. ಹೊಸದಾಗಿ ವಿಡಿಯೋ ಮಾಡುತ್ತಿರುವ ಕಾರಣ ಮಾತುಗಳಿಂದ ತಪ್ಪಾಗಿದ್ದರೆ ಕ್ಷಮಿಸಿ ಫ್ರೆಂಡ್ಸ್.